ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಇಷ್ಟರ್ ಗೆಳೆಯ ಪ್ರಶಾಂತ್. ವಿಡಿಯೋ ಸ್ವಲ್ಪ ಭಾಳ ದಿನ ಆತ್ರಿ, ನಾನು ಹಾಕಿರ್ಕಿಲ್ಲ. ಇವತ್ತ ಹಾಕತನ್ರಿ. ಇದ ರೈತರ ಬಗ್ಗೆ ಐತ್ರಿ. ಏನ್ ಮಾಡೋದ್ರಿ, ರೈತರಿಗೆ ಎಲ್ಲಾ ಕಡೆ ಅಂದ್ರೆ ಕಷ್ಟ ನೋಡ್ರಿಪ್ಪ. ಈಗಟ ಕಬ್ಬಿನ ಬೆಲೆ ಸುಧಾರಿಸ್ತಾನ ಹುಡುಗಿನ ಬಾಳೆ ಬೆಲೆ ಇಳ್ದೈತಿ ನೋಡ್ರಿಪ್ಪ. ಹೋದ್ ಸಲ ಪ್ರತಿ ಟನ್ನಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಐತ್ರಿ ಬೆಲೆ, ಈ ಸಲ ಆಗೈತ್ರಿ ಎಂಟು ಸಾವಿರ. ಏನ್ ಮಾಡೋದ್ರಿ, ರೈತರ ಬೆಳೆಗೆ ಸರಿಯಾಗಿ ಬೆಲೆ ಸಿಗುವಾತ್ ನೋಡ್ರಿಪ್ಪ. ಇವತ್ತ ನಮ್ಮ ದೋಸ್ತ ಫೋನ್ ಮಾಡಿದ್ ನೋಡ್ರಿಪ್ಪ, ನಮ್ಮ ಬಾಳಿ ಕಳ್ಸಾತೀವಿ ದೋಸ್ತ, ಒಂದ ಶಾರ್ಟ ವಿಡಿಯೋ ಮಾಡಕ್ಕೆತ್ತ ಬಾ ತಂದ ಕರ್ದದ. ಅದಕ್ಕೆ ಹೋಗಿನ್ರಿ. ಅವ್ರ ಬಾಳಿ ಕಳ್ಸಾತಾರ್ರಿ. ಯಾವ್ದಪ್ಪ ಅಂತಂದ್ರೆ ಜಿ ನೈನ. ಒಟ್ಟು ಅದಕ್ಕೆ ಬೆಲೆ ಇಲ್ಲ ನೋಡ್ರಿಪ್ಪ. ಹೋದ ಸಲ ಇಪ್ಪತ್ತೆರಡು ಸಾವಿರ ರೂಪಾಯಿ ಟನ್ನಿಗಿತ್ತು, ಈ ಸಲ ಐತಿ ಎಂಟು ಸಾವಿರ ರೂಪಾಯಿ. ಒಂದು ಎಕರೆ ಬಾಳೆ ಹಚ್ಚಾಕ ಬೇಕು ಈಗ ಎರಡರಿಂದ ಮೂರು ಲಕ್ಷ ರೂಪಾಯಿ ಅಟ್ ಖರ್ಚು ಮಾಡ್ಯಾರ ತಂದವ್ರ. ಅದ್ರ ತಕ್ಕಂಗ ಒಟ್ಟ ಬೆಲೆ ಇಲ್ಲ ನೋಡ್ರಿಪ್ಪ ಈಗ. ಪಾಪ ಈಗ ಫ್ರೀಯಾಗಿನ ಒಯ್ಯೋದ್ ಪರಿಸ್ಥಿತಿ ಬಂದತ್ರಿ, ಆ ಥರ ಆಗೈತ್ರಿ ರೈತರ ಬಾಳೆ. ರೈತ ಯಾವ್ದು ಬೆಳೆ ಬೆಳೆದ್ರೂ ಒಂದು ಉತ್ತಮ ಬೆಲೆ ಸಿಗಲಿಕ್ಕಂದ್ರ ಅವಂಗ ಭಾಳ ಕೆಟ್ಟ ಬೇಜಾರಾಕೈತಿ ನೋಡ್ರಿಪ್ಪ. ಈ ಬಾಳೆಹಣ್ಣುಗಳನ್ನ ಎಲ್ಲಿ ಎಕ್ಸ್ಪೋರ್ಟ್ ಮಾಡತ್ತಿರಪ್ಪ ಅಂತಂದ್ರೆ ನಮ್ಮ ಊರಿಂದ ದುಬೈಕ ಕಳ್ಸಾತಿರಿ ಅವ್ರ. ಅಲ್ಲಿಗೆ ಎಷ್ಟು ಮಾರ್ಕೆಟ್ ಆಕೈತಿ ಆಮಲ್ರಿ. ಇಲ್ಲಿ ಅಂದ್ರೆ ಅವ್ರ ಕೊಂಡು ಒಯ್ಯತ್ತೀರಿ ಒಂದು ಟನ್ನಿಗೆ ಎಂಟು ಸಾವಿರ ರೂಪಾಯಿ ಹಂಗೆ, ಒಂದು ಬಾಕ್ಸಿಗೆ ನಲ್ವತ್ತು ರೂಪಾಯಿದಂಗೆ ಒಯ್ಯತ್ತಿರ ಅವ್ರ. ನಮ್ಮ ದೋಸ್ತ ಅನ್ನಾಕತ್ತಿದ, ಈ ಸಲ ನಮ್ಗೆ ಭಾಳ ಲುಕ್ಸಾನ್ ಆಗೈತೆ ಅನ್ನಾಕತ್ತಿದ. ಪಾಪ ಹೋದ ಸಲ ಇಪ್ಪತ್ತೆರಡು ಸಾವಿರ ರೂಪಾಯಿದಂಗೆ ಪ್ರತಿ ಟನ್ನಿಗೆ ಮಾರೈತಿ ಬಾಳೆಹಣ್ಣು, ಬರೀ ಎಂಟು ಸಾವಿರ ರೂಪಾಯಿ ಟನ್ ಹೊಂಟೈತಿ ನೋಡಪ್ಪ ದೋಸ್ತ ಅಂತಂದ ಹೇಳಕ. ಪಾಪ ಭಾಳ ಲುಕ್ಸಾನ್ ಆಗೈತೆ. ಹೋದ ಸಲ ರೀ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಇತ್ತು ಒಂದು ಟನ್ನಿಗೆ ಇತ್ತು. ಈ ಸಲ ಎಂಟು ಸಾವಿರ ರೂಪಾಯಿ ಆಗೈತೆ ಒಂದು ಟನ್ನಿಗೆ. ಪಾಪ ಭಾಳ-
ಇದು ಜೀನೇನ.
ಹಾಂ ಹಾಂ ರೀ. ಪಾಪ ಭಾಳ ಚಲೋ ಭಾಳ ಐತ್ಲೆ ರೀ.
ಜೀರ್ಣ ಕಾಯಿ ಭಾಳ ಬೀಸೈತಿ. ಇಲ್ಲ, ಒಂದು ತರ್ವಿಗೆ ನಲ್ವತ್ತು ರೂಪಾಯಿ ರೇಟ್ ಐತಿ ತರ್ವಿಗೆ ಒಂದಕ್ಕ.
ಹಾಂ ರೀ.
ಈಗ ಇದು ಕೊಡಾತಿದ್ದೆ ಇವ್ ನಾವು ನಾಡಿ ಎಂಟು ಸಾವಿರ ರೂಪಾಯಿ ಇದಕ್ಕೆ ಟನ್ನಿಗೆ. ಇದು ಎಂಟು ಸಾವಿರ ರೂಪಾಯಿ ಟನ್ ಹೊಂಟೈತಿ.
ಹಾಂ ರೀ.
ಇದಕ್ಕೆ ಏನು ಲಾಭ ಇಲ್ರಿ.
ಹಾಂ ರೀ.
ಒಂದು ಟನ್ ಬಾಳಿ ಬೆಳೆಸ್ಬೇಕಾದ್ರೆ ಇಲ್ಲಾಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಹಾಂ ರೀ.
ಈ ಖರ್ಚು ತೆಗೆದ್ಕಿಂತ ನಮಗೆ ಏನು ಉಳಿದಿಲ್ಲ ಇದ್ರಾಗ.
ಹಾಂ ರೀ.
ಅಂದ್ರು ಬೆಳ್ಯಾಕ ಏನೈತಿ ನೋಡ್ರಿ, ಇದು ಎರಡು ಹಣಿ ಇದಾವು, ಎರಡು ಕಾಯಿ ಸಂಖ್ಯೆ ಹೆಚ್ಚೈತಿ. ಕಾಯಿ ಸಂಖ್ಯೆ ನೋಡ್ರಿ, ಒಂದು ಹಣಿಗ್ಯಾಗ ಇಲ್ಲಂದ್ರ ಒಂದು ನಲ್ವತ್ತು ಕಾಯಿ ಹೊಂಟಾವ್ರಿ.
ಹಾಂ ರೀ.
ನಲ್ವತ್ತು ಕಾಯಿ ಆಗಿಲ್ಲ ಅಂದ್ರೆ ಎಂಟು ಒಂಬತ್ತು ಹಣಿಗಿದಾವ್ರಿ.
ಹಾಂ ರೀ. ಮೊದಲ ಒಂದು ಡಜನ್ ಕೆಟ್ಟ ಮಾರ್ತೈತಿ ರೀ ಇದು?
ಒಂದ್ ಡಜನ್ ಕೇಳ್ರಿ, ಇಪ್ಪತ್ತು ರೂಪಾಯಿ ಇದಂಗೆ ಹೋಗ್ಯಾವ್ರಿ ಇವ್ರ.
ಓಕೋ.
ಕೆ ಜಿಗೆ ಎಂಟು ಸಾವಿರ ಎಂಟು ಎಂಟು ರೂಪಾಯಿ.
ಭಾಳ ಸೋಯಾತ್ರಿ.
ಇಲ್ಲ, ನಮ್ದು ಆಕಳ ಹೆಂಡಿ ಆಕಳ ಗೊಬ್ಬರ ಹಾಕಿದೈತ್ರಿ ಇದು.
ಸಾವಯವ ಗೊಬ್ಬರ.
ಸಾವಯವ ಗೊಬ್ಬರ ಐತ್ರಿ ಇದು.
ಹಾಂ ಹಾಂ ರೀ.
ನಾವೇನು ಮನೆಗೆ ಸರ್ಕಾರಿ ಗೊಬ್ಬರ ಹಾಕಲ್ರಿ.
ಕೆಮಿಕಲ್ ಅದು ಏನೋ.
ಯಾಕೆ ತಿಳ್ಕೊರಿ, ನಾವು ಮನ್ಯಾಗ ತಿನ್ನಾಕ ಉಪಯೋಗಿಸಿದ್ದ.
ಹಾಂ ಹಾಂ ರೀ.
ನಾವ್ ಇದಕ್ಕೇನತ್ತಿ ಸರ್ಕಾರಿ ಗೊಬ್ಬರ ಹಾಕಲ್ದನೆ ಬೇಯಿಸಿದ್ವಿ ನೋಡ್ರಿ ಇದನ್ನ. ನಮ್ಮಲ್ಲಿ ಜವಾರಿ ಆಕಳದವ್ರಿ ಒಂದು ಹತ್ತನೇಡ, ಅದ್ರ ಗೊಬ್ಬರ ಅದ್ರ ಉಚ್ಚಿ ಎಲ್ಲ ಸ್ಟಾಕ್ ಮಾಡಿ ಕಿಸಿಂದ ಇದ್ರಾಗ ಬಿಡ್ತೀವಿ ನಾವು ಡ್ರಿಪ್ನ್ಯಾಗ.
ಹಾಂ ರೀ.
ಮತ್ತು ನಾವೇನು ಮಾಡಿದ್ದ ತಿನ್ನಾಕತ್ತ ಬೇಯಿಸಿದ್ದ.
ಹಾಂ ಹಾಂ ರೀ.
ಇದು ಹೊರದೇಶ ಕೊಡೋದಂದ್ರೆ ವಿಚಾರ ಮಾಡಿ ಉಂಟಾಕ ಹೊರದೇಶ ಆಗೋದಕ್ಕೆ ಕಿಮ್ಮತ್ ಇಲ್ಲಂಗಾತ.
ನೋಡಿರಲ್ಲ ಫ್ರೆಂಡ್ಸ್, ಪಾಪ ರೈತ ತನ್ನ ಬೆಳೆಗೆ ಬೆಲೆ ಸಿಗಲಾದಕ್ಕೆ ಯಾನ್ ಮನಿ ಆಗತೈತಿ ಪಾಪ. ಎಲ್ಲಿ ಹೊರದೇಶದಾಗ ಸದಿಕ ರೇಟ ಸಿಗುವಾತ್ರಿ ಪಾಪ ಅವರಿಗೆ. ಬಾಳೆಹಣ್ಣ ವಯಾವ್ರ ಇಲ್ಲಿ ಮಾತಾಡ್ಯಾರು ಕೇಳ್ರಿ, ಯಾವ ರೀತಿ ಐತಿ ರೇಟ್ ಅಂತಂದ.
ಇದು ದುಬೈಗೆ ಹೋಗ್ತೈತ್ರಿ, ದುಬೈ, ಸೌದಿ, ಇರಾನ್, ಇರಾಕ್.
ಟನ್ನಿಗೆ ಹ್ಯಾಂಗೈತ್ರಿ ಈಗ ರೇಟ್ ರೀ?
ಈಗ ರೇಟ್ ಟನ್ನಿಗೆ ಹತ್ತು ಸಾವಿರ ರೂಪಾಯಿ ತೆಗ್ತಾ ಇದೆ.
ಹಾಂ ರೀ.
ಎಲ್ಲ ಇಲ್ಲಿ ಈ ಥರ ಎಲ್ಲ ಪ್ಯಾಕಿಂಗ್ ಮಾಡಿ ಸ್ಟೋರಿಗೆ ಹೋಗುತ್ತೆ ಟಿಂಬರ್ನಿಗೆ.
ಹಾಂ ರೀ.
ಅಲ್ಲಿಂದ ಕಂಟೈನರ್ ಲೋಡಾಗಿ ಇರಾನ, ಇರಾಕ, ದುಬೈ, ಸೌದಿ ಹೋಗುತ್ತೆ.
ರೈತರ ಹತ್ತಿಕ್ ರೀ ಒಂದು ಟನ್ನಿಗೆ ಎಷ್ಟು ರಂಗ್ ಖರೀದಿ ಮಾಡ್ತೀರಿ?
ಟನ್ನಿಗೆ ಇವಾಗ ರೇಟ್ ನಡ್ದೈತಿ ಹತ್ತು ಸಾವಿರ ರೂಪಾಯಿ. ಈಗ ಮಾರ್ಕೆಟ್ ಒಂದು ಸ್ವಲ್ಪ ಕಮ್ಮಿ ಇದೆ, ಹತ್ತು ಸಾವಿರ ರೂಪಾಯಿ ತೆಗ್ತಾ ಇದ್ದೀವಿ.
ಹಾಂ ಹಾಂ. ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲ ರೈತರಿಗೆ ಸರಿಯಾದ ಬೆಳೆಗೆ ಸರಿಯಾದ ಬೆಲೆ ಸಿಗಬೇಕು ಅನ್ನೋದ ನನ್ನ ಆಸೆ. ಇನ್ಮೇಲೆ ಯಾವ್ದಾರು ಎಲ್ಲ ರೈತರು ಎಚ್ಚೆತ್ತುಕೊಳ್ಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಫಾಲೋ ಮಾಡ್ದೆ ಮರಿಬೇಡ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಜೈ ಹಿಂದ್, ಜೈ ಕಿಸಾನ್.